ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಟ್ಟ ಕಲಾವಿದ Madanmanju ಮಾತಾಡ್ತಾ ಇದ್ದೀನಿ. ನೋಡಿ, ಇವತ್ತು ನಾನು ಬೆಂಗಳೂರಿಂದ ಹೊಸಪೇಟೆ ಹೋಗ್ತಾ ಇದ್ದೆ. ಹೋಗೋ ಮಾರ್ಗದಲ್ಲಿ ದುರ್ಗದಿಂದ ಸ್ವಲ್ಪ ದೂರ ಬಿಟ್ಟು ಮುಂದೆ ಹೋಗ್ತಾ ದೊಣ್ಣಳ್ಳಿ ಅಂತ ಒಂದು ಊರ ಹತ್ರ ನೋಡಿ, ಈ ಕಾರು ಈಗ ಬಿಸಿಲಲ್ವಾ, ದಯವಿಟ್ಟು ಕಾರ್ ಚಾಲಕರು ನೋಡ್ಕೊಳ್ಳಿ.
ಅಣ್ಣ, ಏನಾಗಿರೋದು ಇದು?
ನೀವು ಹೋಗೋಕ್ಕಿಂತ ಮುಂಚೆ ಹೀಟ್ ಏನಾದರೂ ಜಾಸ್ತಿ ಆದರೆ ಕೂಲೆಂಟ್ ಐತೋ ಇಲ್ಲ ಅಂತ ನೋಡ್ಕೋಬೇಕಾಗುತ್ತೆ.
ಹೌದಾ? ಸದ್ಯ ಏನೂ ಆಗಿಲ್ಲ ಯಾರಿಗೇನ? ಹಾ, ಅಲ್ಲೊಂದ್ ಲಾರಿ ಸುಟ್ಟೋಗೈತೆ.
ಇಲ್ಲಾಂದರೆ ನೋಡಿ ಈ ಥರ ಅನಾಹುತಗಳನ್ನ ನಾವು ಕಾಣಬೇಕಾಗತ್ತೆ. ಸದ್ಯ ದೇವರ ಅದೃಷ್ಟ, ಯಾರಿಗೂ ಈ ಥರದ ಅನಾಹುತ ಏನೂ ತೊಂದರೆ ಆಗಿಲ್ಲ. ಅಷ್ಟೊತ್ತಿಗೆ ನಮ್ಮ ಈ ಫೈರ್ ಇಂಜಿನ್, ನಮ್ಮ ಪೊಲೀಸ್ ಅಧಿಕಾರಿಗಳು ಫೋನ್ ಮಾಡಿ ಟಕ್ಕಂತ ಒಂದು ಹತ್ತು ನಿಮಿಷದಲ್ಲೇ ಅಲ್ಲಿಗೆ ಬಂದು ಪ್ರಾಬ್ಲಮ್ ಆಗಿ ನೋಡಿ, ಇದು ಓಸ್ ಪೈಪ್ ಒಳಗಡೆ ನಮ್ಮ ಕೂಲೆಂಟಿಂದ ಬರ್ತಕ್ಕಂಥ ಇದೇನಿದೆ ಇಂಜಿನ್ ಹತ್ರ, ಇದು ಕೂಲೆಂಟ್ ಖಾಲಿಯಾಗಿ ಹೀಟಿಗೆ ಬೆಂಕಿ ಹತ್ತೆ ಹತ್ಕೊಂಡಿರೋದಂತ ಹೇಳ್ತಾ ಇದ್ದಾರೆ.
ಹೀಟಾಗಿ ಇದಾಗೈತೆ. ಹಾ, ಅಲ್ಲಿ ಒಳಗೆ ಅದು ರೇಡಿಯೇಟರ್ ನೀರಿಲ್ಲ, ಫುಲ್ ಇದೆ, ಡ್ರೈ ಆಗಿ ಡ್ರೈ ಆಗಿ ಬಂದಿರೋದು.
ಸೊ ನೋಡ್ಕೊಳ್ಳಿ, ಈಗ ಬಿಸಿಲು ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಡ್ರೈವರ್ಗಳು ಜಾಗೃತರಾಗಿರ್ಬೇಕು. ಯಾಕಂದರೆ ನಮ್ಮನ್ನ ನಂಬ್ಕೊಂಡು ಹೆಣ್ಮಕ್ಳು ಫ್ಯಾಮಿಲಿ ಮನೆಯಲ್ಲಿ ಬದುಕ್ತಾ ಇರ್ತಾರೆ. ಸೊ ನಾವು ಕೇರ್ಲೆಸ್ಸಾಗಿ ಇರೋದು ಬೇಡ, ಹುಷಾರಾಗಿರ್ಬೇಕು. ಸೊ ಇದು ಆಂಧ್ರ ಪ್ರದೇಶದಿಂದ ಬರ್ತಕ್ಕಂಥ ಗಾಡಿ ಅಂದ್ಕೊತೀನಿ, ತುಂಬ ದೂರದಿಂದ ಬಂದಿದ್ದಾರೆ ಅಂತ ಅಂದ್ಕೊತೀನಿ. ಸೊ ನೋಡಿ, ಯಾರಿಗೂ ಸದ್ಯ ಯಾವುದೇ ರೀತಿ ಅನಾಹುತಗಳಾಗಿಲ್ಲ.
ಅಲ್ಲೊಂದ್ ಲಾರಿ ಅಲ್ಲೊಂದ್ ಲಾರಿ ಸುಟ್ಟೋಗೈತೆ.
ಸೊ ಇದೇ ರೋಡಲ್ಲೇ ನಾನು ಮುಂದೆ ನಾಲ್ಕನಟ್ಟಿ ರೂಟಲ್ಲಿ ಈ ಕಡೆಯಿಂದ ಬರ್ಬೇಕಾದ್ರೆ ಅಲ್ಲೊಂದು ಲಾರಿ ಫುಲ್ಲು ಬೆಂಕಿ ಹತ್ತಿ ಉರ್ಕೊಂಡಿತ್ತು. ಬಟ್ ಅಲ್ಲಿ ನಾನು ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಜನ ಇದ್ದರು, ಅಲ್ಲೆಲ್ಲಿ ವೀಡಿಯೋ ಮಾಡೋಕ್ಕೆ ನನಗೆ ಜಾಗ ಇದ್ದಿಲ್ಲ. ಸೊ ಅಲ್ಲಿಂದ ಮುಂದೆ ಹಂಗೆ ಬಂದೆ. ಸೊ ಇದನ್ನ ನೋಡಿದ ತಕ್ಷಣ ಒಂದು ಅನ್ನಿಸ್ತು ನಮಗೆ, ಯಾಕೆ ಇದನ್ನೊಂದು ವೀಡಿಯೋ ಲಾಗ್ನ ಮಾಡಿಬಿಟ್ಟು ನಾನು ನಮ್ಮ ಪಬ್ಲಿಕ್ ಜನದ ಹತ್ರ ಹಂಚ್ಕೋಬೋದು, ಇದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಸಾಕು ಅಂತ ಅನ್ನಿಸ್ತು. ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ಕೇರ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ದೊಣ್ಣಳ್ಳಿ ದುರ್ಗದಿಂದ ಬರ್ತಕ್ಕಂಥ ರೋಡ್ ಇದು. ಇದು ದೊಣ್ಣಳ್ಳಿ ಬೈಪಾಸು ತುಂಬ ದೊಡ್ಡದಾಗಿದೆ ಈಗ. ಸೊ ನಾನು ಹೇಳೋದು ಏನಪ್ಪ ಅಂತಂದರೆ, ಅವ್ರವ್ರದ್ದೇ ಆದಂಥ ಲೈಫ್ ಇರುತ್ತೆ, ದಯವಿಟ್ಟು ಯಾರೂ ನೆಗ್ಲಿಜೆನ್ಸಿ ಮಾಡಬೇಡಿ. ಸೊ ಇದು ನೋಡಿ, ಇದೆ ನಾಲ್ಕನಟ್ಟಿ ಕಡೆಯಿಂದ ಬರ್ತಕ್ಕಂಥ ರೋಡ್ ಇದು ದೊಣ್ಣಳ್ಳಿಗೆ. ಸೊ ಇದೇ ರೋಡಲ್ಲೇ ಮುಂದೆ ಒಂದು ಲಾರಿ ಇವತ್ತು ಇವತ್ತು ಎಷ್ಟು ಡೇಟ್, ಇವತ್ತು ಇಪ್ಪತ್ತ ಒಂದು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಇದಾಗಿರೋದು. ಸೊ ನಾ ಇದನ್ನ ತಿಳ್ಸೋಕೆ ಇಷ್ಟಪಟ್ಟೆ. ನನ್ನ ಚಾನಲ್ನ ನೋಡ್ತಾ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಆಗಿರ್ಬೋದು, ಎಲ್ಲ ಥರದ ಎಂಟರ್ಟೈನ್ಮೆಂಟು, ಕಷ್ಟ ಸುಖ ಒಳ್ಳೆಯದು ಎಲ್ಲ ಪ್ರತಿಯೊಂದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ನನ್ನ ಲೈಫಲ್ಲಿ ನಾನು ನೋಡ್ತಕ್ಕಂಥ ಎಲ್ಲ ವಿಷಯಗಳ್ನು ಶೇರ್ ಮಾಡ್ತಾ ಹೋಗ್ತೀನಿ. ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋದೇ ನನಗೆ ಅಷ್ಟೇ. ಸೊ ನೋಡಿ, ನೆಕ್ಸ್ಟು ಇದೇ ಥರ ವೀಡಿಯೋಗಳನ್ನ ಲಾಗ್ ಮಾಡ್ತೀನಿ.
ಅದು ನೀರು ರೆಡಿಯೇಟರ್ ನೀರು ಖಾಲಿ ಆಗಿ ಸುಟ್ಟೋಗಿರೋದು.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. Thank you so much video ನೋಡಿದ್ದಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಕಾಲ ಕಾಲಚಕ್ರದಲ್ಲಿ ನ್ಯಾಯ ಮೇಲೆ ಕಳ್ಳ ಕೂಟ ಕೆಳಗೆ ಉರುಳಿ.